Hi friends, welcome to my channel. First time channel ನೋಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಷಷ್ಠಿ ಪ್ರಯುಕ್ತ ನಮ್ಮ ಮನೆ ಹತ್ರ ಇರೋ ದೇವಸ್ಥಾನಕ್ಕೆ ಹೋಗಿದ್ದೆ ಫ್ರೆಂಡ್ಸ್. ದೇವಸ್ಥಾನದ ಎಲ್ಲ ದೇವರಿಗೂ ನೋಡಿ ಅಲಂಕಾರ ಮಾಡಿದರು, ತುಂಬ ಚೆನ್ನಾಗೇ ಮಾಡಿದರು. ಮತ್ತು ಬಂದುಬಿಟ್ಟು ಇದು ಸುಬ್ರಹ್ಮಣ್ಯೇಶ್ವರ ದೇವ್ರಿಗೂ ತುಂಬ ಮಂಗಳಾರತಿ ಟೈಮ್ಗೆ ಹೋದೆ. ಸಾಯಿಬಾಬಾ ಇದು. ಮತ್ತು ಅಲ್ಲೂ ಚೆನ್ನಾಗಿ ಅಲಂಕಾರ ಮಾಡಿದರು. ಈಶ್ವರ ಇದು ಸುಬ್ರಹ್ಮಣ್ಯೇಶ್ವರ ದೇವರಿಗೆ ಅಲಂಕಾರ ಮಾಡಿರೋದು ನೋಡಿ ಫ್ರೆಂಡ್ಸ್. ಅದು ಸರಿಯಾಗಿ ವೀಡಿಯೋನೇ ಮಾಡೋಕ್ಕಾಗಲಿಲ್ಲ, ಮುಂದೆ ಎಲ್ಲ ಜನ ನಿಂತಿದ್ರು. ಮತ್ತು ಅದು ಹೆಂಗೋ ಮಂಗಳಾರತಿ ಟೈಮಲ್ಲಿ ನೀಟಾಗಿ ಇಟ್ಕೊಂಡಿದ್ದೀನಿ ನೋಡಿ. ತುಂಬ ಚೆನ್ನಾಗಿ ಆಯಿತು ಪೂಜೆ. ಆಮೇಲೆ ಪ್ರಸಾದ ಎಲ್ಲ ಇತ್ತು. ಆಮೇಲೆ ಒಳಗಡೆನೂ ಅದೇನೋ ಇಟ್ಬಿಟ್ಟು ಪೂಜೆ ಮಾಡಿದ್ದಾರೆ, ಅದು ನೋಡಲಿಲ್ಲ ನಾನು. ಇಲ್ಲಿ ಮಾತ್ರ ಕೈ ಮುಕ್ಕೊಂಡು ಪೂಜೆ ಎಲ್ಲ ನೋಡಿಕೊಂಡು ಪ್ರಸಾದ ಎಲ್ಲ ಇಟ್ಟಿದ್ರು. ಪ್ರಸಾದ ತಗೊಂಡು ಹೋಗ್ಬಿಟ್ಟು ಬಂದೆ ಫ್ರೆಂಡ್ಸ್. ನೀವು ಎಲ್ಲಾದರೂ ಹೋಗಿದ್ರಾ ದೇವಸ್ಥಾನಕ್ಕೆ ಅಂತ ಕಮೆಂಟ್ ಮಾಡಿ ನೋಡಿ. ಪ್ರಸಾದ ಎಲ್ಲ ಕೊಟ್ಟರು. ಹತ್ರ ಇರೋದ್ರಿಂದ ಹೋಗಿ ಎಲ್ಲ ದರ್ಶನ ಮಾಡಿಕೊಂಡು ಬಂದೆ ಫ್ರೆಂಡ್ಸ್. ಈ ರೀತಿ ಮಾಡ್ಕೊಬಂದೆ ಪೂಜೆನ. Thank you for watching, friends.